ನೂತನ ಐತಿಹಾಸಿಕ ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಕೆ ಬಿವಿ ರಾಜೀವ್ ಗೌಡ ಶಿಡ್ಲಘಟ್ಟ ನಗರದ ಐತಿಹಾಸಿಕ ಪುರಾಣ ಪ್ರಸಿದ್ಧ ದೇವಾಲಯವಾದ ಕೋಟೆ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯ ಪುನರ್ ಪ್ರತಿಷ್ಠಾಪನೆ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ಮತ್ತು ಅಶ್ವತ್ಕಟ್ಟೆ ಜೀರ್ಣೋದ್ಧಾರ ಅಂಗವಾಗಿ ಧಾರ್ಮಿಕ ಕಾರ್ಯಕ್ರಮಗಳು ಕಳೆದ ಮೂರು ದಿನಗಳಿಂದ ನಗರದಲ್ಲಿ ಹಬ್ಬದ ವಾತಾವರಣದೊಂದಿಗೆ ಭಕ್ತಿಪೂರ್ವಕವಾಗಿ ನೆರವೇರಿಸುತ್ತಿರುವುದು ಅತ್ಯಂತ ಸಂತಸ ತಂದಿದೆ ಅಂತ ಕಾಂಗ್ರೆಸ್ ಮುಖಂಡ ಬಿವಿ ರಾಜೀವ್ ಗೌಡ ಹೇಳಿದರು ನಗರದ ಕೋಟೆ ವೃತ್ತದಲ್ಲಿ ಸುಮಾರು ಸಾವಿರದ ಐನೂರು ವರ್ಷಗಳ ಇತಿಹಾಸವಿರುವ ಕೋಟೆ ಶ್ರೀ ಸೋಮೇಶ್ವರ ದೇವಾಲಯವನ್ನು ನೂತನವಾಗಿ ಪುನರ್ ಪ್ರತಿಷ್ಠಾಪನೆ ಮಾಡಲು ಸಹಕರಿಸಿದ ಎಲ್ಲ ಭಕ್ತಾದಿಗಳಿಗೂ ಮತ್ತು ತಾಲೂಕಿನ ಸಮಸ್ತ ನಾಗರಿಕರಿಗೂ ಶ್ರೀ ಸೋಮೇಶ್ವರ ಸ್ವಾಮಿ ಉತ್ತಮ ಆಯುಷ್ಯ ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಮತ್ತು ಸಮೃದ್ಧಿಯನ್ನು ಕರುಣಿಸಿ ಕಾಪಾಡಲಿ ಹಾಗೂ ವಿಶೇಷವಾಗಿ ರೈತಾಪಿ ವರ್ಗಕ್ಕೆ ವಿಶೇಷ ಮಳೆ ಬೆಳೆಯಾಗಿ ಸಮೃದ್ಧಿಯಾಗಿರುವಂತೆ ಆಶೀರ್ವದಿಸಲಿ ಅಂತ ಶ್ರೀ ಸೋಮೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸಿದರು ನಂತರ ದೇವಾಲಯ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಎ ನಾಗರಾಜು ಮಾತನಾಡಿ ಕಳೆದ ಹದಿಮೂರು ವರ್ಷಗಳಿಂದ ದೇವಾಲಯ ಪುನರ್ ನಿರ್ಮಾಣ ಕಾರ್ಯಕ್ಕೆ ಕ್ಷೇತ್ರದ ಶಾಸಕರು ಮತ್ತು ಸಂಸದರು ಹಾಗೂ ತಾಲೂಕಿನ ಎಲ್ಲಾ ರಾಜಕೀಯ ಪಕ್ಷಗಳ ಮುಖಂಡರು ಹಾಗೂ ಸಮಾಜ ಸೇವಕರು ಮತ್ತು ತಾಲೂಕಿನ ಜನತೆಯ ಸಹಕಾರದಿಂದ ಇವತ್ತಿನ ದಿನ ಶಿಡ್ಲಘಟ್ಟ ನಗರದಲ್ಲಿ ಒಂದು ಅದ್ಭುತ ವಾದ ಪುರಾಣ ಪ್ರಸಿದ್ಧ ಮತ್ತು ಐತಿಹಾಸಿಕ ದೇವಾಲಯವನ್ನು ನಾವು ಕಾಣ್ತಿದ್ದೇವೆ ಏನು ದೇವಾಲಯ ಪುನರ್ ಪ್ರತಿಷ್ಠಾಪನೆ ಮತ್ತು ಜೀರ್ಣೋದ್ಧಾರ ಕಾರ್ಯಕ್ರಮದ ಅಂಗವಾಗಿ ಮೂರು ದಿನಗಳಿಂದ ಮಹಾಸಂಕಲ್ಪ ಗಣಪತಿ ದೇವರ ಪ್ರಾರ್ಥನೆ ಪ್ರಧಾನ ದೇವತೆಗಳಿಗೆ ಹಾಗೂ ಪರಿವಾರ ದೇವತೆಗಳಿಗೆ ಮಹಾರುದ್ರಾಭಿಷೇಕ ಸಂಕ್ಷಿಪ್ತ ಕಳಸ ಪೂಜೆ ಮತ್ತು ಗಣಪತಿ ಹೋಮ ಮಹಾರುದ್ರ ಹೋಮ ನವಗ್ರಹ ಹೋಮ ಶ್ರೀಸೂಕ್ತ ಹೋಮ ಶಾಮತಿ ಹೋಮ ಪ್ರಾಯಶ್ಚಿತ್ತ ಹೋಮ ಜಯಾದಿ ಹೋಮ ಸೇರಿದಂತೆ ವಿವಿಧ ಪೂಜಾ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿದವು ಸಾವಿರಾರು ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ ಮತ್ತು ಅನ್ನ ಸಂತರ್ಪಣೆ ಸೇವೆಯನ್ನು ಆಯೋಜಿಸಲಾಗಿತ್ತು ಈ ಸಂದರ್ಭದಲ್ಲಿ ದೇವಾಲಯ ಟ್ರಸ್ಟಿನ ಡಾಲ್ಫಿನ್ ನಾಗರಾಜ್ ಮುಖಂಡರಾದ ಡಿವಿ ವೆಂಕಟೇಶ್ ಪಂಪ್ ನಾಗರಾಜು ಬ್ಯಾಟರಾಯಶೆಟ್ಟಿ ಶೆಟ್ಟಿ ನಾಗನರಸಿಂಹ ಮುತ್ತೂರು ವೆಂಕಟೇಶ್ ಕೆ ಶ್ರೀನಾಥ್ ಕುಂದಲಗುರ್ಕಿ ಮುನೀಂದ್ರ ಫುಡ್ ರಾಮಾಂಜನಯ್ಯ ಸಾಧಲಿ ನಾಗೇಶ್ ಸೇರಿದಂತೆ ದೇವಾಲಯ ಅಭಿವೃದ್ಧಿ ಸಮಿತಿಯ ಎಲ್ಲಾ ಪದಾಧಿಕಾರಿಗಳು ಹಾಗೂ ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು ಮತ್ತು ಭಕ್ತಾದಿಗಳು ಮುಂತಾದವರು ಹಾಜರಿದ್ದರು ವರದಿ

ಎಲ್ಲರೂ ಎಲ್ಲರೂ ನಮಸ್ಕಾರ ಇವತ್ತು ಇತಿಹಾಸ ಪ್ರಸಿದ್ಧ ಪುರಾತನ ದೇವಸ್ಥಾನದ ಸುಮಾರು ಐನೂರು ವರ್ಷಗಳ ಇತಿಹಾಸ ಅನ್ನುವಂತ ಸೋಮೇಶ್ವರ ದೇವಸ್ಥಾನದ ಇವತ್ತು ಜೀರ್ಣೋದ್ಧಾರ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು ವಿಶೇಷ ಹೇಳಬೇಕು ಅಂದ್ರೆ ಒಂದು ವಾರದಿಂದ ಶಿಲ್ಘಟ್ಟ ನಗರದಲ್ಲಿ ಒಂಥರ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ ಹೆಂಗಿದೆ ಅಂತಂದ್ರೆ ಆಗ್ಲೇ ಬಂದಾಗ ನಗರ ಜನರು ಹೇಳ್ತಿದ್ದೆ ಮೂರು ತಿಂಗಳಿಂದ ಬಂದಾಗ ಇಲ್ಲಿ ಇನ್ನು ಮೋಸ್ಟ್ಲಿ ತುಂಬಾ ಕೆಲಸಗಳ ಐತೆ ಇನ್ನೂ ಹಿಡಿತದ ಒಂದ್ ಐದಾರು ತಿಂಗಳು ಅನ್ಕೊಂಡ್ವಿ ಅದಕ್ಕೆ ಬಹಳ ಶ್ರಮ ವಹಿಸಿ ನಾಗರಾಜಣ್ಣು ಮತ್ತೆ ಎಲ್ಲ ಈ ದೇವಸ್ಥಾನದ ಅಭಿವೃದ್ಧಿ ಮಂಡಳಿಯವರು ಯಾರ್ಯಾರೆಲ್ಲ ಇದ್ದಾರೆ ಹಾಗೂ ಎಲ್ಲಾ ಮುಖಂಡರುಗಳು ಕೂಡ ದೇವಸ್ಥಾನದ ಭಕ್ತಾದಿಗಳು ಕೂಡ ಒಬ್ಬರಿಂದ ಒಬ್ಬರು ಕೈ ಜೋಡಿಸಿ ಇವತ್ತು ಜೀರ್ಣೋದ್ಧಾರದ ಕಾರ್ಯಕ್ರಮ ಮಾಡೋದಕ್ಕೆ ಆ ಭಗವಂತನ ಆಶೀರ್ವಾದ ಆಗಿದೆ ಆ ಭಗವಂತನ ಒಂದು ಆಜ್ಞೆ ಆಗಿದೆ ಇವತ್ತು ಇವತ್ತು ಆಗ್ಲೇಬೇಕು ಜೀರ್ಣೋದ್ಧಾರ ಅಂತ ಅದಕ್ಕೆ ನಾವೆಲ್ಲರೂ ಅಷ್ಟೇ ಹೇಳ್ತಿದೀವಿ ನೆಪ ಮಾತ್ರ ಅಷ್ಟೇನೆ ಆ ಭಗವಂತ ಯಾರ ಕೈಲಿ ಸೇವೆ ಮಾಡಿಸ್ಕೋಬೇಕು ಅಂತ ಇರ್ತಾನೆ ಯಾರೋ ಒಂದು ರೂಪದಲ್ಲಿ ಕರೆಸಿ ನೋಡಿ ಯಾರೋ ನಾಗರಾಜ್ನ ನಮ್ಮ ಮುಖಂಡರುಗಳನ್ನ ಮುಂದೆ ಇಟ್ಕೊಂಡು ಭಗವಂತ ನಿನ್ನ ಸೇವೆ ಮಾಡಕ್ಕೆ ನೀನು ಮೀಸಲಿಡಬೇಕು ಅಂತ ಇಟ್ಟಿರ್ತಾನೆ ಹಂಗಾಗಿ ಇವತ್ತು ಒಂದು ಒಳ್ಳೆ ದಿನದಲ್ಲಿ ಶುಭ ಕಾರ್ಯದಲ್ಲಿ ಶುಭ ಗಳಿಗೆ ಇವತ್ತು ಜೀರ್ಣೋದ್ಧಾರ ಕಾರ್ಯಕ್ರಮ ಆಗಿದೆ ಇದೇ ರೀತಿ ತಲ ಸಾವಿರಾರು ವರ್ಷಗಳು ಈ ದೇವಾಲಯದ ಪೂಜೆಗಳು ಯಾವುದೇ ವಿಘ್ನಗಳಿಲ್ಲದೆ ದಿನನಿತ್ಯ ಪೂಜಾ ಉತ್ಸವಗಳು ನಿತ್ಯ ನಡ್ಕೊಂಡು ಈಗ ಏನು ಈ ಹಿರಿಯರೆಲ್ಲ ಸೇರಿ ಈ ಒಂದು ಮಟ್ಟಕ್ಕೆ ದೇವಸ್ಥಾನನ ಕಟ್ಟಿದ್ದಾರೆ ಮುಂದೆ ಬರುವಂತ ತಲೆಮಾರುಗಳಲ್ಲಿ ಬರುವ ಬರುವಂತ ಪೀಳಿಗೆಗೆ ಇದೊಂದು ಮಾದರಿ ಇನ್ನೂ ಹೆಚ್ಚಿಗೆ ನಡೆಸ್ಕೊಂಡು ಹೋಗೋದಕ್ಕೆ ಎಲ್ಲರ ಹಿರಿಯರ ಆಶೀರ್ವಾದ ಕೂಡ ಇದೆ ಆ ಭಗವಂತ ಏನು ನಾವೆಲ್ಲರೂ ಬಂದು ಪೂಜೆ ಸಲ್ಲಿಸಿದೀವಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಒಳ್ಳೆ ಸಕಾಲಕ್ಕೆ ಸರಿಯಾಗಿ ಮಳೆ ಆಗ್ಲಿ ಬೆಳೆ ಆಗ್ಲಿ ಎಲ್ರೂ ಕೂಡ ಆರ್ಥಿಕವಾಗಿ ಸದೃಢವಾಗಿರ್ಲಿ ಈ ಒಂದು ಶಿಡ್ಲಘಟ್ಟ ನಗರ ಒಂದು ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲೇ ಒಂದು ಒಳ್ಳೆ ನಗರ ಆಗಿ ಹೊರ ಹೋಗ್ಲಿ ಇರುವಂತ ಎಲ್ಲಾ ದೇವಸ್ಥಾನಗಳಿಗೂ ಒಳ್ಳೆ ಒಂದು ಇದು ಕೂಡ ಬರಲಿ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಹೇಳ್ತಾ ಯಾರೆಲ್ಲ ಈ ಒಂದು ದೇವಸ್ಥಾನಕ್ಕೆ ಸಹಕಾರಿಯಾಗಿದ್ರು ಅವ್ರಿಗೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಆ ಭಗವಂತನ ನಾನು ನಾಗಜನ ಹೇಳ್ತಿದ್ರು ಅದೇ ಹರಿದು ಬರ್ತಾ ಇದೆ ಅಂತ ಖಂಡಿತ ಹೇಳ್ತೀನಿ ಎಷ್ಟೋ ದೇವಸ್ಥಾನಗಳು ಕೈ ಇಟ್ಟರೆ ಕೆಲ್ಸಗಳು ಮಾಡೋದು ಕೂಡ ಬರಲ್ಲ ಅಂತ ಒಂದಕ್ಕೊಂದು ಒಂದಕ್ಕೊಂದು ಕೂಡ ಬರ್ತಾ ಇದೆ ನಾನು ಹೇಳಿದ್ದೆ ಒಂದು ಸಹಾಯ ಮಾಡಿದೆ ಇನ್ನೂ ಏನೋ ಬೇಕೇನೋಣ ಅಂತದ್ದು ಅವರ ದೇವಸ್ಥಾನಗಳಿಗೆ ಯಾರು ಬೇಡ ಅವರು ಅವ್ರು ಹಣ ಸಾಕಷ್ಟು ಬಂದಿದೆ ಈಗ ಮುಂದೆ ಏನಾದ್ರು ಬೇಕಾದ್ರೆ ಇನ್ನೂ ಒಂದು ಸಹಾಯ ಮಾಡಿದ್ರಂತೆ ಅಂತಂದ್ರು ತುಂಬಾ ಸಂತೋಷ ಆಯ್ತು ಯಾಕಂದ್ರೆ ದೇವಸ್ಥಾನಗಳ ವಿಚಾರದಲ್ಲಿ ಎಷ್ಟೇ ದುಡ್ಡಿದ್ರು ಸಾಲದು ಇನ್ನು ಮುಂದೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತಾ ಇರಲಿ ಅದಕ್ಕೆ ಏನ್ ಬೇಕೋ ಸಂಪೂರ್ಣ ನಮ್ಮ ಆ ಭಗವಂತನ ಸೇವೆಗೆ ನಮ್ಮ ಜೀವನ ಮುಡಪಾಗಿ ಇರ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾ ಬಂದಿರುವಂತ ಎಲ್ಲ ನಮ್ಮ ಮುಖಂಡರುಗಳಿರ್ಬೋದು ಆ ದೇವರ ಭಕ್ತಾದಿಗಳಿರ್ಬೋದು ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸಿದ ಒಳ್ಳೇದಾಗ್ಲಿ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಕೋಟೆ ಸೋಮೇಶ್ವರ ದೇವಸ್ಥಾನ ಸುಮಾರು ಐನೂರು ವರ್ಷದ ಇತಿಹಾಸ ನಿಮ್ ಎಲ್ರಿಗೂ ಎಲ್ಲ ಬಿದ್ದೋಗಿ ದೇವರು ಬಿಸ್ಲಗ ಒಣಗ್ತಾ ಇದ್ದ ಮಳೆಗೆ ನನೀತಾ ಇದ್ದ ಯಾರೋ ನಮ್ಮ ಈ ಹಳಗುರ್ ಮುಖಂಡರು ಕರ್ಕೊಂಡ್ಬಂದ್ ಏನಾದ್ರು ಮಾಡಿ ದೇವ್ರನ್ನ ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳಿದಾಗ ನಾನು ಬಂದಿದ್ದು ನೋಡದೆ ಆಯ್ತು ಮಾಡೋಣ ಹನ್ನೆರಡು ವರ್ಷ ಆಯ್ತು ಕಷ್ಟ ಆಯ್ತು ಸುಮಾರು ಜನ ಹನ್ನೆರಡು ವರ್ಷದಿಂದ ಸಹಾಯ ಮಾಡ್ಕೊಂಡ್ ಬಂದಿದ್ರು ಆದ್ರೆ ಈಗ ಒಂದು ಆರು ತಿಂಗಳಿಂದ ಈಚೆ ಎಲ್ಲಾ ನಮ್ಮ ಮುಖಂಡರುಗಳು ಪಾರ್ಟಿ ಇಲ್ದಿರ ಎಲ್ಲರೂ ಸೇರ್ಕೊಂಡು ನೀನ್ ಏನ್ ಕೇಳ್ತೀಯ ಕೊಡ್ತೀವಪ್ಪ ಅಂತೇಳಿ ಮಹದಾನಿಗಳು ಇವರೆಲ್ಲಾನು ಸಹಾಯ ಮಾಡಿದ್ರು ಇವತ್ತು ನಾನು ಈ ಕೋಟೆ ಸೋಮೇಶ್ವರ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅವಕಾಶ ನಮ್ಮ ನಮ್ ರಾಜಗೌಡರ ಹಿಂಗೆ ಬರಬೇಕು ಅಂತ ಹೇಳಿದಾಗ ಈ ಒಂದು ಆರು ತಿಂಗಳು ಇಲ್ಲೇ ಬಂದ ಇಲ್ಲ ಅಷ್ಟು ಸಹಾಯ ಮಾಡ್ಬೇಕು ಇನ್ನೂ ಏನಾದ್ರು ಕೇಳ ಕೊಡ್ತೀನಿ ಅಂತ ಹೇಳಿದ್ರು ನಾನು ಕೇಳುವಷ್ಟೇನಿಲ್ಲ ಜನಗಳು ಹಂಗೆ ಕೊಡ್ತಾವ್ರೇನ ಆಮೇಲೆ ಇನ್ನೂ ಬೇಕಾದ್ರೆ ನಾನು ತಗೊಳಬಹುದು ಅದ್ರೊಳಗೆ ನಿರ್ಣಯ ಮಾತಿಲ್ಲ ಹೇಳಿದ್ರು ಮೊನ್ನೆ ಹೇಳಿದ್ರು ಇವಾಗ ಹೇಳ್ತಾರೆ ಬೇನಿಲ್ಲ ದಾನಿಗಳು ಬೇಕಾದ್ರೆ ಸಹಾಯ ಮಾಡೋದೇ ಇವತ್ತು ಇಷ್ಟೊಂದು ಚೆನ್ನಾಗಿ ಅಭಿವೃದ್ಧಿ ಆಗೈತೆ ಅಂತ ಹೇಳಿದ್ರೆ ಇವರೆಲ್ಲ ಹಿಂದೆ ಬಂದಾಗ ಹೆಂಗಿತ್ತು ಅಂದ್ರೆ ಇಲ್ಲಿ ಓಡಾಡಕ್ ಸಹ ಆಗ್ತಾ ಇರಲಿಲ್ಲ ಇಂತ ಆಸ್ತಿ ದಿವಸಗಳಿಲ್ಲ ಮೂರ್ನಾಕ್ ತಿಂಗಳಿಂದ ಆದ್ರೆ ಅದ್ ಗೊತ್ತಿಲ್ಲ ದೇವರು ದಿವಸ ಇಷ್ಟೊಂದು ನೀವೆಲ್ಲ ನೋಡ್ತಾ ಇದ್ದೀರಿ ಒಂದು ಅದ್ಭುತವಾಗಿ ಸಿಟ್ಲಿಗಟ್ಟ ಟೌನ್ ಒಳಗ ಇತಿಹಾಸ ಬದ್ ದೇವಸ್ಥಾನದ್ದು ಅದಕ್ಕೆ ಕಾರಣಕರ್ತರ ಎಲ್ಲ ನಮ್ಮ ಕ್ಷೇತ್ರದ ಮುಖಂಡರುಗಳು ಎಲ್ಲ ಪಾರ್ಟಿ ಲೀಡರ್ಗಳು ಎಲ್ಲರೂ ಕೈ ಇಲ್ಲಿ ಆಗಿರೋದ್ರಿಂದ ಇವತ್ತು ನಾವು ಇದು ಮಾಡಕ್ ಅವ್ರಿಗೆ ಆ ಸೋಮೇಶ್ಪುರ ಎಲ್ಲ ರೀತಿಯೊಳಗ ಅವ್ರಿಗೆ ಆರೋಗ್ಯ ಐಶ್ವರ್ಯ ರಾಜಕೀಯ ಉನ್ನತ ಹುದ್ದೆಗಳು ಎಲ್ಲಾ ಕೊಡ್ಲಿ ಅಂತೇಳಿ ನಾನಿವತ್ತು